ರಾಜ್ಯದ ಹಲವೆಡೆ ಮಳೆಯಿಂದ ಅವಾಂತರ ಉಂಟಾಗಿದೆ. ಮರಗಳು ಧರೆಗುರುಳಿ, ವಿದ್ಯುತ್ ಕಂಬಗಳು ಛಿದ್ರ ಛಿದ್ರವಾಗಿವೆ. ಸೇತುವೆಗಳಿಗೆ ಕಂಟಕ ಎದುರಾಗಿದೆ. ಅದರಲ್ಲೂ Chikmagaluru, Kodagu ನಲ್ಲಿ ಭೂಕುಸಿತದ ಭೀತಿ ಕಾಡ್ತಿದೆ. ಜಿಲ್ಲಾಡಳಿತ ಭಾರೀ ವಾಹನಗಳ ಸಂಚಾರಕ್ಕೆ ಬ್ರೇಕ್ ಹಾಕಿದೆ.
ಆಕಾಶಕ್ಕೆ ತೂತು ಬಿದ್ದಂತೆ ಮಳೆ ಸುರಿದಿದೆ. ಮೂರ್ನಾಲ್ಕು ದಿನಗಳಿಂದ ಅಬ್ಬರಿಸಿದ್ದ ಆರಿದ್ರ ಮಳೆ ಕೊಂಚ ಬಿಡುವು ನೀಡಿದೆ. ನದಿ ತೊರೆಗಳೆಲ್ಲ ಭೋರ್ಗರೆದು ಉಂಟಾಗಿರೋ ಪ್ರವಾಹ ಅವಾಂತರಗಳ ಸರಮಾಲೆ ಸೃಷ್ಟಿಸಿದೆ. Kodagu ಜಿಲ್ಲೆಯಲ್ಲಿ ಭಾರೀ ವಾಹನ ಸಂಚಾರಕ್ಕೆ ಬ್ರೇಕ್. Kodagu ಜಿಲ್ಲೆಯಲ್ಲಿ ಮಳೆಯಿಂದಾಗಿ ಕೆಲವೆಡೆ ಭೂಕುಸಿತ ಉಂಟಾಗಿದೆ. ಭಾರೀ ವಾಹನಗಳ ಓಡಾಟದಿಂದ ಹೆದ್ದಾರಿ ಬಿರುಕು, ಭೂಕುಸಿತದ ಸಂಭವ ಇದೆ. ಹೀಗಾಗಿ ಜಿಲ್ಲಾಡಳಿತ ನಾಳೆಯಿಂದ ಸೆಪ್ಟೆಂಬರ್ ಹದಿನೈದರವರೆಗೆ ಅಂದರೆ ಎರಡೂವರೆ ತಿಂಗಳು ಬೃಹತ್ ವಾಹನಗಳ ಸಂಚಾರಕ್ಕೆ ಬ್ರೇಕ್ ಹಾಕಿದೆ. ಹದಿನೆಂಟು ಸಾವಿರದ ಐನೂರು ಕೆಜಿಗೂ ಅಧಿಕ ತೂಕದ ವಾಹನಗಳ ಸಂಚಾರಕ್ಕೆ ಜಿಲ್ಲಾಡಳಿತ ನಿಷೇಧ ವಿಧಿಸಿದೆ. ಟ್ಯಾಂಕರ್ಗಳು, ಬುಲೆಟ್ ಲಾರಿಗಳು, ಕಾರ್ಗೋ ಕಂಟೈನರ್ಗಳು, ಮರದ ದಿಮ್ಮಿ, ಮರಳು ಸಾಗಿಸುವ ಟಿಪ್ಪರ್ಗಳ ಸಂಚಾರವನ್ನ ನಿರ್ಬಂಧಿಸಲಾಗಿದೆ. ಆದರೆ ಹಾಲು, ಇಂಧನ, ಅನಿಲ ಸಾಗಿಸುವ ವಾಹನಗಳಿಗೆ ವಿನಾಯಿತಿ ನೀಡಲಾಗಿದೆ. ಭಾಗಮಂಡಲದ ತ್ರಿವೇಣಿ ಸಂಗಮದಲ್ಲಿ ನೀರು ರಭಸವಾಗಿ ಹರಿಯುತ್ತಲೇ ಇದೆ. ಇದರಿಂದಾಗಿ ಪುಣ್ಯ ಸ್ನಾನಕ್ಕೆ ಅವಕಾಶ ನಿರ್ಬಂಧಿಸಲಾಗಿದೆ. ಇತ್ತ ದುಬಾರೆಯಲ್ಲಿ ಪ್ರವಾಸಿಗರ ಪ್ರವೇಶಕ್ಕೆ ಅವಕಾಶ ಕಲ್ಪಿಸಲಾಗಿದೆ. ಕಾವೇರಿ ನದಿಯಲ್ಲಿ ಪ್ರವಾಹ ಇಳಿಕೆಯಾಗಿದ್ದು ಆನೆ ಶಿಬಿರಕ್ಕೆ ಮೋಟಾರ್ ಬೋಟ್ನಲ್ಲಿ ಸಂಚರಿಸಬಹುದಾಗಿದೆ. ರಣಭೀಕರ ಗಾಳಿ, ಮರ, ವಿದ್ಯುತ್ ಕಂಬಗಳು ಧರೆಗೆ. Chikmagaluru ಲ್ಲಿ ಮಳೆ ತಗ್ಗಿದ್ರೂ ಗಾಳಿಯ ವೇಗ ಕಡಿಮೆಯಾಗಿಲ್ಲ. ಇದರಿಂದಾಗಿ ಕೊಪ್ಪ ತಾಲೂಕಿನ ಬಂಬಳಾಪುರ ಗ್ರಾಮದಲ್ಲಿ ಬೃಹತ್ ಮರ ಬಿದ್ದು ಐದು ಆರು ವಿದ್ಯುತ್ ಕಂಬಗಳಿಗೆ ಹಾನಿಯಾಗಿದೆ. ವಿದ್ಯುತ್ ಸಂಪರ್ಕ ಕಡಿತವಾಗಿದ್ದು ಮೆಸ್ಕಾಂಗೆ ತಲೆನೋವು ತಂದುಬಿಟ್ಟಿದೆ. ಮಳೆಯಿಂದ ಭೂಮಿಯಲ್ಲಿ ತೇವಾಂಶ ಹೆಚ್ಚಾಗಿದೆ. ರಸ್ತೆ, ಬೆಟ್ಟ, ಗುಡ್ಡ ಕುಸಿಯುವ ಭೀತಿ ಇದೆ. ಇನ್ನು ರಾಜ್ಯ ಹಾಗೂ ಜಿಲ್ಲಾ ಮುಖ್ಯ ರಸ್ತೆಗಳಲ್ಲಿ ಜುಲೈ ಐದರಿಂದ ಭಾರೀ ವಾಹನಗಳ ಸಂಚಾರಕ್ಕೆ Chikmagaluru ಜಿಲ್ಲಾಡಳಿತ ನಿಷೇಧ ಹೇರಿದೆ. ಚಾರ್ಮಾಡಿ ಘಾಟ್, ಕೊಟ್ಟಿಗೆಹಾರ ಭಾಗದಲ್ಲಿ ಟ್ರಾಫಿಕ್ ಜಾಮ್ ಆಗಿದ್ದು ಸವಾರರು ಪರದಾಡಿದ್ರು.
ಇನ್ನು Bagalkote ಜಿಲ್ಲೆ ಇಳಕಲ್, ಚಿಮ್ಮಡ ಸೇರಿ ಹಲವೆಡೆ ಇವತ್ತು ಮಳೆ ಸುರಿಯಿತು. ಮನೆ ಅಂಗಳದಲ್ಲೆಲ್ಲ ನೀರು ನಿಂತು ಅವಾಂತರ ಸೃಷ್ಟಿಯಾಯಿತು. Kalburgi ಯಲ್ಲೂ ಭಾರೀ ಮಳೆ ಸುರಿಯಿತು. ಗುಡುಗು ಮಿಂಚು ಸಹಿತ ಮಳೆ ಅಬ್ಬರಿಸಿದ್ದು ರೈತರ ಮೊಗದಲ್ಲಿ ಮಂದಹಾಸ ಮೂಡಿದೆ. ಶಿವಮೊಗ್ಗ ಜಿಲ್ಲೆ ಹೊಸನಗರ ತಾಲೂಕಿನಲ್ಲಿ ಮಳೆ ಅವಾಂತರ ಸೃಷ್ಟಿಸಿದೆ. ಕುಕ್ಕಳೆಲೆ ಹಾಗೂ ಜೋಡಿಕಟ್ಟೆ ಗ್ರಾಮದಲ್ಲಿ ಮಳೆಗೆ ಮನೆಗಳು ಕುಸಿದು ಬಿದ್ದಿವೆ. ಕೊಪ್ಪಳದಲ್ಲೂ ಮಳೆ ರೈತರ ಮೊಗದಲ್ಲಿ ಖುಷಿ ತಂದಿದೆ. Bureau report, T V nine.